ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ nagaraj bhat ರೆ, ನೀವು ದೇವಸ್ಥಾನಗಳಿಗೆ ಸಂಬಂಧಪಟ್ಟಿದ್ದು, ಪೂಜೆಗಳಿಗೆ ಸಂಬಂಧಪಟ್ಟಂತೆ ಮಾಡ್ತಾ ಇದ್ದೀರಾ, ತಿಳಿಸ್ತಾ ಇದ್ದೀರಾ, ಸ್ವಲ್ಪ ಯಾತ್ರೆಗಳು ಮಾಡಿದ್ದೆಲ್ಲ.
ಹೌದು.
ಅದು ಬಿಟ್ಟು ಇತ್ತೀಚೆಗೆ ಅಂದರೆ ಈಗ ರೀಸೆಂಟಾಗಿ ಯಾವುದಾದ್ರೂ ವಿಚಿತ್ರ ಆತ್ಮದ ಸಮಸ್ಯೆಗಳಾಗ್ಬೋದು, ಇಲ್ಲ ಇನ್ಯಾವುದಾದ್ರೂ ಘಟನೆಗಳು, ಇಲ್ಲ ಯಾವುದಾದ್ರೂ ಹೊಸ ಕೇಸುಗಳು ನಮ್ಮ ವೀಕ್ಷಕರು, ಯಾಕಂದರೆ ರೆಗ್ಯುಲರಾಗಿ ನಾನು ಇವಾಗ ಬೇರೆಯವ್ರ ಹತ್ರನೂ ಇದೇ ಥರ ಕೇಳ್ತಾ ಹೋಗ್ತೀನಿ ನಿಮ್ಗೆ ಕೇಳ್ದಂಗೆ.
ಇಲ್ಲ, ಒಳ್ಳೇದದು.
ಅಂದರೆ ರೆಗ್ಯುಲರಾಗಿ ಕಾಮನ್ನಾಗಿ ಸಮಸ್ಯೆಗಳು ಕಾಮನ್ ಇರುತ್ತೆ, ಅದು ಬಿಟ್ಟು ಏನಾದರೂ ಸ್ಪೆಷಲ್ ಕೇಸ್ಗಳು, ಇದೇನೋ ಒಂದು ವಿಚಿತ್ರವಾಗಿ ನಮ್ಗೆ ಈ ಥರ ಒಂದು ಕೇಸ್ ಸಿಕ್ಬಿಡ್ತೀವಿ ಸರಿ ಅಂತೇಳಿ ಮಾತಾಡ್ತಾರೆ. ಸೊ ಅದೇ ಥರ ನಿಮ್ಮ ಗಮನಕ್ಕೆ ಇಲ್ಲ ನಿಮ್ಮ ಹತ್ರ ಯಾವುದಾದ್ರೂ ವಿಚಿತ್ರವಾದ ಕೇಸುಗಳು ನೀವು ಹ್ಯಾಂಡಲ್ ಮಾಡಿದ್ದು ಇತ್ತೀಚೆಗೆ ಯಾವುದಾದ್ರೂ ಬಂದಿದ್ದರೆ ಆ ಥರದ್ದೊಂದು ಕೇಸ್ಗಳನ್ನ ನಮ್ಮ ಅಂದರೆ ನಿಮ್ಮ ಅನುಭವಗಳು ಆ ಒಂದು ಯಾವ ಥರ ಇತ್ತು ಅನ್ನೋದಕ್ಕೋಸ್ಕರ ನಮ್ಮ ವೀಕ್ಷಕರಿಗೆ ಅದನ್ನು ತಿಳಿಸೋಣ ಅಂತ.
ಈಶಾನ ಸರ್ವ ವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಾಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋಂ. ಓಂ ರೇಂ ಪರಸ್ಪರ ಪರಸ್ಪರ ಘೋರ ಘೋರ ತನ ತನ ರೂಪ ಜಟ ಜಡ ಪ್ರಚಟ ಪ್ರಚಟ ಕಹ ಕಹ ಮಮ ಮಮ ಬಂದ ಬಂದ ಘಾತಯ ಘಾತಯ ಹೋಂ ಭಟ್ ಸ್ವಾಹ. ಓಂ ಶ್ರೀ ಕೇದಾರನಾಥ ಸ್ವಾಮಿನೇ ನಮಃ. ಓಂ ಶ್ರೀ ಮಹಾಕಾಳ್ಯೈ ನಮೋ ನಮಃ. ಅಷ್ಟಭೈರವ್ಯೈ ನಮೋ ನಮಃ. ಎಲ್ಲ ಭಕ್ತಾದಿಗಳಿಗೆ ನಮಸ್ಕಾರ. ಈ ಒಂದು ವಿಡಿಯೋ ವಿಶೇಷ ಸರ್ ಕೇಳ್ತಾ ಇರೋಂಗೆ ಪ್ರಶ್ನೆ, ಯಾರಿಗಾದ್ರೂ ಏನಾದರೂ ಪ್ರೇತ ಸಮಸ್ಯೆಗಳಾಯ್ತಾ, ಆ ಥರ ಯಾವುದಾದ್ರೂ ಕೇಸ್ ಹ್ಯಾಂಡಲ್ ಮಾಡಿದ್ರ ಅನ್ನೋಂಥದ್ದು ತಾವು ಕೇಳ್ತಾ ಇದ್ದೀರಾ. ಸೊ ಈ ಒಂದು ಕೇಸಸ್ಸು ನಾವು ಬೆಳಗಾವಿಯಲ್ಲಿ ಒಂದು ಇದೇ ಥರ ಒಂದು ಕೇಸ್ ಬಂತು. ಅದಲ್ಲದೆ ಈ ಬೆಂಗಳೂರಲ್ಲಿ ಕೂಡ ಒಂದು ಪಾಪ ತುಂಬ ಬಡವರು ಒಬ್ರು, ಅವರ ಒಂದು ಕಷ್ಟದ ಜೀವನದಲ್ಲೇ ಅವರು ಈ ಥರ ಪ್ರೇತ ಬಾಧೆಯಿಂದ ಒದ್ದಾಡಿರುವಂಥದ್ದು ಕೆಲವೊಂದು ಇದಿದೆ, ಸಮಸ್ಯೆಗಳಾಗಿದೆ.
ಘಟನೆ. ಓಕೆ,
ಈ ಎರಡು ಕೇಸಸ್ ಬಗ್ಗೆ ನಾವು ಮಾತಾಡ್ತೀವಿ.
ಸ್ವಲ್ಪ ಡಿಫ್ರೆಂಟ್ ಕೇಸು ಅಂತ ತಿಳಿಸಿ ಇದರಲ್ಲಿ.
ಡಿಫ್ರೆಂಟ್ ಕೇಸಸ್ ಇದು. ಈ ನಮಗೆ ಕೇದಾರ್ನಾಥ್ ಗೋಡ್ ಬಂದಮೇಲೆ ಆ ವಿಶೇಷ ಶಕ್ತಿಗಳನ್ನು ನಾವು ತಗೊಂಡು ಸಂಪಾದನೆ ಮಾಡ್ಕೊಂಡು ಬಂದ ಮೇಲೆ ಕೂಡಲೇ ಅವರು ಬೆಂಗಳೂರಿಗೆ ಬಂದಿದ್ದೀವಿ, ಆಗಲೇ ಒಂದು ಫೋನ್ ಬಂತು.
ಹ್ಞೂ ಹ್ಞೂ ಹ್ಞೂ
ಎಲ್ಲಿಂದ ಅಂದರೆ ಬೆಳಗಾವಿಯಿಂದ ಫೋನ್ ಮಾಡಿದ್ರು.
ಹ್ಞೂ
ನಾವು ಆ ದಿನ ಡೈರೆಕ್ಟಾಗಿ ನಾವು ಅವ್ರ ಹತ್ರ ಮಾತಾಡಿದ್ವಿ.
ಹ್ಞೂ
ಮಾತಾಡಿದಾಗ ಒಬ್ಬರು ಬ್ಯೂಟಿಷಿಯನ್ ಅವರು, ಈ ಬ್ಯೂಟಿ
ಹಾಂ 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 ಬ್ಯೂಟಿ ಪಾರ್ಲರ್ ಕೆಲಸ ಮಾಡಿದ್ರು.
ಪಾರ್ಲರ್ ಅಲ್ಲಿ ಇರ್ತಕ್ಕಂಥ ಓನು ಅವ್ರದ್ದೇ ಬ್ಯೂಟಿ ಪಾರ್ಲರ್ ಇದೆ ಬೆಳಗಾಮಲ್ಲಿ ಇರುವಂಥದ್ದು.
ಹಾಂ ಹಾಂ ಹ್ಞೂ ಹ್ಞೂ
ಅವರು ಸುಮಾರು ದಿವಸಗಳಿಂದ ನಾವು ನಿಮ್ಮ ಫೋನ್ಗೆ ಒದ್ದಾಡ್ತಾ ಇದ್ದೀವಿ, ಸಿಗ್ತಾ ಇಲ್ಲ ಅಂತ. ಆವಾಗ ನಾವು ಹೇಳಿದ್ವಿ, ಈ ಥರ ಕೇದಾರ್ನಾಥ್ ವಿಡಿಯೋ ಎಲ್ಲ ಮಾಡಿದ್ವಲ್ಲಮ್ಮ, ಈ ಥರ ನಾವು ಅಲ್ಲಿ ಹೋಗಿ ಇವಾಗ ತಾನೇ ಬಂದಿದ್ದೀವಿ ಬೆಂಗಳೂರಿಗೆ ಅಂತ ಹೇಳಿದ್ವಿ.
ಹ್ಞೂ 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 ಹ್ಞೂ
ಗುರುಗಳೇ ಏನು ಅಂತ ಗೊತ್ತಿಲ್ಲ ನನಗೆ, ಆದಷ್ಟು ಬೇಗ ಈಗಂದ್ರೆ ಈ ತಕ್ಷಣ ನನಗೆ ಪರಿಹಾರ ಆಗಬೇಕು, ನಾನು ಒಬ್ರು ಬ್ಯೂಟಿಷಿಯನ್.
ಹ್ಞೂ ಹ್ಞೂ ಹ್ಞೂ
ನಾನು ಈ ತರ ನನ್ನ ಒಂದು ವೃತ್ತಿಯನ್ನ ನಾನು ಇದನ್ನ ಬೆಳೆಸ್ತಾ ಹೋಗ್ತಾ ಇದ್ದೆ. ನನ್ನ ಬ್ಯೂಟಿ ಪಾರ್ಲರ್ ಒಂದಿದೆ. ಸೊ ಅದು ಏನಂದ್ರೆ ಏನು ಇರಲಿಲ್ಲ. ನಂತರ ನಾನು ಅದನ್ನ ಸಂಪೂರ್ಣ ನನ್ನ ಇನ್ಚಾರ್ಜ್ ತಗೊಂಡು ನಾನು ಅದು ಬೆಳೆಸ್ದೆ. ತುಂಬಾ ಗ್ರಾಹಕರು ಸೇರಿದ್ರು, ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಆದ್ರೆ ಒಬ್ರು ಯಾರೋ ಬಂದ್ರು, ನನ್ನ ಬ್ಯೂಟಿಷಿಯನ್ ಒಂದು ಬ್ಯೂಟಿ ಪಾರ್ಲರ್ ಬಂದ್ರು. ಬಂದು ಈ ತರ ಎಲ್ಲ ಮೇಕಪ್ ಮಾಡು ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ನಾನು ಮಾಡಿದೆ. ಅವರು ಬಂದು ಹೋದ್ಮೇಲೆ ನನಗೆ ನನ್ನ ಮೈಯಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಹಾಗೆ ಬಿದ್ದೋಗ್ಬಿಡೋದು, ಆ ಬ್ಯೂಟಿ ಪಾರ್ಲರ್ಗೆ ಹೋಗಕ್ಕಾಗ್ತಾ ಇಲ್ಲ, ಮತ್ತೆ ನರ ಎಲ್ಲ ಹಿಂಡದಂಗೆ ಆಗತ್ತೆ, ಏನ್ ಸಮಸ್ಯೆ ಅನ್ನೋದು ಗೊತ್ತಿಲ್ಲ, ದಯವಿಟ್ಟು ನನ್ಗೇನಾದ್ರೂ ಒಂದು ನೀವು ಪರಿಹಾರ ಕೊಡಬೇಕು ಅಂತ. ತಕ್ಷಣದಲ್ಲಿ ಆಗ್ತಾನೆ ನಾವು ಬಂದಿದ್ದೀವಿ, ನಾಳೆ ಫೋನ್ ಮಾಡಿ ಅಂದ್ರೆ ಅವ್ರ ಪಾಪ ಇಲ್ಲ, ಈಗಲೇ ಆಗ್ಬೇಕು ನನಗೆ ಅಂತ. ಸರಿ ಆಯ್ತು ಅಂತ ಹೇಳಿ ಅವರ ಭಾವಚಿತ್ರ ಕೇಳಿದ್ವಿ. ಭಾವಚಿತ್ರ ಪಾಪ ಕಳ್ಸಿಕೊಟ್ರು. ಭಾವಚಿತ್ರ ಎಲ್ಲ ನೋಡಿ ಮುಂದೆ ಇಟ್ಕೊಂಡು ನಾವು ಪ್ರಶ್ನೆ ಎಲ್ಲ ಹಾಕಿ ನೋಡಿದಾಗ ಏನಾಗಿದೆ ಅಂದ್ರೆ, ಸ್ವಂತ ದಾಯಾದಿಗಳೇ ಅವರ ರಿಲೇಷನ್ ಅವ್ರಿಗೆ ಈ ಸಮಸ್ಯೆಗಳನ್ನ ಮಾಡಿಟ್ಟಿದ್ದಾರೆ. ಒಂದು ಹುಡುಗಿಯನ್ನ ಕಳಿಸಿ ಆ ಹುಡುಗಿ ಮೇಕಪ್ ಮಾಡ್ತಾ ಒಂದು ಇವರು ಅವ್ರಿಗೆ ಮೇಕಪ್ ಮಾಡ್ತಾ ಇರ್ಬೇಕಾದ್ರೇನೆ ಅವರಿಗೆ ಆ ಒಂದು ಪ್ರೇತ ಸಮಸ್ಯೆಗಳು, ಆ ಪ್ರೇತ ಆತ್ಮ ಕನೆಕ್ಟ್ ಆಗಿ ಅವ್ರಿಗೆ ಅವ್ರ ಮೇಲೆ ಹೋಗೋ ತರ ಮಾಡಿ, ಇದು ಬಹಳ ಈಸಿ ಹೇಳ್ಬೇಕು ಅಂದ್ರೆ, ನಮ್ಮ ತಾಂತ್ರಿಕದಲ್ಲಿ ತುಂಬಾ ಈಸಿ,
ಬಟ್ ತುಂಬಾ ಇದೊಂಥರ ಡಿಫ್ರೆಂಟ್ ಐತೆ,
ತುಂಬಾ ಡಿಫ್ರೆಂಟ್ ಇದೆ. ಆ ಸಂಪೂರ್ಣ ಪ್ರೇತದ ಒಂದು ಅವರ ಮೇಲೆ ಹೋಗಿ ಸ್ಪ್ರೆಡ್ ಆಗಿ ದಿನ ವಿಚಿತ್ರವಾದಂತ ಸಮಸ್ಯೆ, ಒಂದಲ್ಲ ಒಂದು, ಒಂದಲ್ಲ ಒಂದು, ಒಂದು ದಿನ ಕೆಲವೊಂದು ಕೊನೆಯದಾಗಿ ಹೆಂಗಿದ್ರು ಅಂತ ಹೇಳಿದ್ರೆ ರಕ್ತ ವಾಂತಿ ಮಾಡ್ಕೊಳ್ಳೋ ಸ್ಥಿತಿಗೆ ಹೋಗಿದ್ರು ಅವರು. ಆರೋಗ್ಯ ಏನು ಇಲ್ಲ, ಮತ್ತೆ ಅವ್ರನ್ನ ನೋಡಕ್ಕೂ ಆಗ್ತಾ ಇಲ್ಲ, ಆ ತರ ಬದಲಾವಣೆ ಆಗಿದ್ದಾರೆ. ತುಂಬಾ ಸುಂದರವಾಗಿರ್ತಕ್ಕಂಥ ಆ ಹೆಣ್ಮಗಳು ಇವಾಗ ಹೆಂಗಾಗಿದ್ದಾರೆ ಅಂದ್ರೆ ಏನಂದ್ರೆ ಏನು ಇಲ್ಲ, ಊಟ ತಿಂಡಿ ಏನು ಸೇರಲ್ಲ, ಆ ತರ ಎಲ್ಲ ಒದ್ದಾಡಿ ಲಾಸ್ಟ್ಗೆ ನಮಗೆ ಫೋನ್ ನಮ್ಮ ಹತ್ರ ಮಾತಾಡಿದ್ರು ಅವರು. ನಂತರ ನಾವು ಪ್ರಶ್ನೆ ಎಲ್ಲ ಹಾಕಿ ನಾವು ನೋಡಿದಾಗ ಈ ತರ ಆಗಿದೆ ಅಮ್ಮ, ನಿಮ್ಮ ರಿಲೇಷನ್ ಅಲ್ಲಿ ಯಾರು ಈ ತರ ಮಾಡಿದ್ದಾರೆ, ಯಾರವರು ಅಂತ ಹೇಳಿದಾಗ ಅವರು ಕ್ಲಿಯರ್ ಕಟ್ ಆಗಿ ಹೇಳಿದ್ರು. ಕ್ಲಿಯರ್ ಕಟ್ ಆಗಿ ಸ್ವಂತ ನಮ್ಮ ಅತ್ತಿಗೆಯ ತಮ್ಮ ಅವರೇ ಈ ಕೆಲಸ ಮಾಡಿರೋದು.
ಅವ್ರಿಗೆ ಗೊತ್ತಿತ್ತು,
ಅವ್ರಿಗೆ ಗೊತ್ತಿತ್ತು. ಅವ್ರು ಸ್ವಲ್ಪ ಗಲಾಟೆ ಆಗಿತ್ತಂತೆ ಅವ್ರವ್ರಿಗೇನೆ ಈ ಆಸ್ತಿ ವಿಚಾರದಲ್ಲಿ ಇದರಲ್ಲಿ ಅವರು ತುಂಬಾ ಕುಡಿಯೋದು ಎಲ್ಲ ಜಾಸ್ತಿ, ಇವರು ದುಡ್ಡು ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಅವ್ರಿಗೆ ಇವ್ರ ಮೇಲೆ ಕಣ್ಣಿತ್ತು. ನಂತರ ಇವ್ರಿಗೆ ಹೆಂಗಾದ್ರೂ ಇವ್ರನ್ನ ಮುಗಿಸಿದ್ರೆ ಆ ಆಸ್ತಿಯಲ್ಲಿ ಸ್ವಲ್ಪ ನನಗೆ ಸಿಗುತ್ತೆ ಅನ್ನೋ ಒಂದು ಆಸೆಯಿಂದ ಆ ಕೆಲಸಕ್ಕೆ, ಕೆಟ್ಟ ಕೆಲಸಕ್ಕೆ ಕೈ ಹಾಕಿದ್ರು ಅವರು.
ಹ್ಮ್ ಹ್ಮ್
ಈ ಒಂದು ಹುಡುಗಿಯನ್ನ ಆ ಮಂತ್ರವಾದಿ ಹತ್ರ ಕರ್ಕೊಂಡೋಗಿ, ಅವ್ರಿಗೆ ಗೊತ್ತಿರುವಂತ ಮಾಂತ್ರಿಕರ ಹತ್ರ ಕರ್ಕೊಂಡೋಗಿ, ಅಲ್ಲಿಂದ ಆ ಮಾಂತ್ರಿಕರು ಹೇಳಿದ್ದಾರೆ, ಈ ತರ ನೀನು ಒಂದು ಏನೋ ಒಂದು ಮೇಕಪ್ ಮಾಡ್ಕೊಡಿ ಅಂತ ಆ ಒಂದು ಇದರಲ್ಲಿ ಹೋಗು ನೀನು, ನಂತರ ನಾನು ಏನೇನು ಹೇಳ್ತೀನಿ ನಿನ್ಗೆ ಆ ಥರ ಆ ಪುಡಿಯನ್ನ ಎರಚು, ಆ ಥರ ಒಂದು ತಿಲಕವನ್ನ ಇಡು, ಅಲ್ಲಿಗೆ ಸಾಕು, ನೀನು ಅಷ್ಟು ಮುಗಿಸ್ಕೊಂಡು ಬಾ ಅಂತ. ಅಷ್ಟೇ ಮಾಡಿರೋದು ಆ ಹುಡುಗಿ. ಕರೆಕ್ಟಾಗಿ ಹೇಳಿದ ಕೆಲಸ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾಳೆ.
ಸೊ ಆ ಹುಡುಗಿಗೆ ಏನ್ ಮಾಡ್ತಾ ಇದ್ದೀನಿ ಅನ್ನೋ ಪರಿಜ್ಞಾನ ಇಲ್ಲ.
ಪರಿಜ್ಞಾನ ಇಲ್ಲ ಪಾಪ.
ಅವ್ರು ಹೇಳಿದ್ದನ್ನ ಹೋಗಿ ಮಾಡಿ ಬಂದ್ಬಿಟ್ಟಿದ್ದಾಳೆ.
ಮಾಡಿ ಬಂದ್ಬಿಟ್ಟಿದ್ದಾಳೆ.
ಅದು ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನೋ ಐಡಿಯಾ ಇಲ್ಲ ಹುಡುಗಿ.
ಏನು ಗೊತ್ತಿಲ್ಲ. ಆ ಹುಡುಗಿನ ಒಂದ್ ಸ್ವಲ್ಪ ದುಡ್ಡು ಕೊಟ್ಟು ಕಳ್ಸಿದ್ದಾರೆ.
ಸೊ ಈ ಒಂದು ಇದಕ್ಕೆ ಬಳಸ್ಕೊಂಡವ್ರೆ.
ಬಳಸ್ಕೊಂಡಿದ್ದಾರೆ. ಇಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ಆತ್ಮದ ಒಂದು ಒಬ್ರ ಮೇಲೆ ಹೋಗ್ಬೇಕು ಅಂತ ಹೇಳಿದ್ರೆ ಗಾಳಿಯಲ್ಲೇ ನಡೆಯೋದು ಅಂತ ನಾವು ಹೇಳಿದೀವಿ. ಈ ಗಾಳಿಯಲ್ಲೇ ಸಂಚಾರ ಅಂತ.
ಹೌದು.
ಆತ್ಮ ಅಲ್ಲಿ ಕರೆಸ್ಬೇಕು ಅಂದ್ರೆ, ಅಲ್ಲಿ ಒಬ್ಬರ ಮೈ ಮೇಲೆ ಬರ್ಬೇಕು ಅಂದ್ರೆ ಅವರು ಯಾವ ರೀತಿ ಇರಬೇಕು, ಅವ್ರಿಗೆ ಏನಾದ್ರೂ ಹಚ್ಚೋದ್ರಿಂದ ಆತ್ಮ ಆ ಕಡೆ ಪ್ರಚೋದನೆ ಆಗತ್ತಾ, ಅವ್ರ ಮೇಲೆ ಸಂಚಾರ ಆಗತ್ತಾ, ಇದನ್ನೆಲ್ಲ ನೋಡ್ಕೊಂಡು ಆತ್ಮಬಂಧನ, ಆತ್ಮ ಸಂಚಾರಣ ಈ ರೀತಿಯಾದಂತ ಪ್ರಯೋಗಗಳನ್ನ ಮಾಡ್ತಾರೆ.
ಹ್ಮ್ ಹ್ಮ್
ಆ ತರ ಮಾಡ್ಕೊಂಡು ಪಾಪ ಆ ಹುಡುಗಿ ಬಂದ್ಬಿಟ್ಟಿದ್ದಾರೆ. ಅದೊಂದು ಹಚ್ಚಿ ತಿಲಕ ಹಚ್ಚಿ ಪುಡಿ ಹಚ್ಚಿ ಬಂದ್ಬಿಟ್ಟಿದ್ದಾರೆ. ಆಗ ಈ ಮಾಂತ್ರಿಕನಿಗೆ ಗೊತ್ತಾಗಿದೆ ಈ ಕೆಲಸ ಈ ಹುಡುಗಿ ಮಾಡಿದಾಳೆ ಅಂತ. ಅಲ್ಲಿಂದ ಇವರು ಈ ಕಡೆ ಪ್ರಯೋಗ ಶುರು ಮಾಡಿದ್ದಾರೆ. ಶುರು ಮಾಡ್ತಾ ಇದ್ದಂಗೆ ಇವರು ಯಾವ್ಯಾವ ತರ ಒದ್ದಾಡಬೇಕು ಅದೇ ತರ ಎಲ್ಲ ಒದ್ದಾಡಿ ನರಳಾಡಿ ಪ್ರತಿದಿನ ಒದ್ದಾಡ್ತಾ ಇದ್ರು.
ಓಕೆ.
ಈ ಫೋನಲ್ಲಿ ನಾವು ಮಾತಾಡ್ತಾ ಇರ್ಬೇಕಾದ್ರೆ ಆತ್ಮ ಜಾಗೃತವಾಗುತ್ತೆ.
ಅವರಲ್ಲಿರೋದು.
ಕಿರ್ಚೋದು ಮಾಡೋದು ಜೋರಾಗಿ. ನಂತರ ಈ ನಾವು ಹೇಳಿದ್ವಲ್ಲ, ಹರಿದ್ವಾರದಿಂದ ಆ ಕಾಳಿ ಮಠದಿಂದ ನನ್ಗೆ ಸಿಕ್ಕಿರ್ತಕ್ಕಂಥ ದೀಕ್ಷೆ, ಅದು ಫಸ್ಟ್ ಬಳಸಿದ್ದೆ ಇವ್ರ ಮೇಲೆ.
ಓಕೆ.
ಈ ಬೆಳಗಾವಿಯ ಆ ಒಂದು ಬ್ಯೂಟಿಷಿಯನ್ ಮೇಲೆ ಬಳಸಿದ್ ನಾವು.
ಹ್ಮ್ ಹ್ಮ್
ಆ ಒಂದು ಫೋನಲ್ಲೇನೆ ಫೋನು ಇರ್ಸಕ್ ಬಿಡಬೇಡಿ, ಕೆಳಗಡೆ ಇಡಕ್ ಬಿಡಬೇಡಿ ಅಂತ ಅವ್ರ ಗಂಡನಿಗೆ ಹೇಳಿ ಗಟ್ಟಿಯಾಗಿ ಇವ್ರ ಕಿವಿ ಹತ್ರನೇ ಆ ಫೋನ್ ಇಟ್ಕೊಂಡು ನಾವು ಇಲ್ಲಿಂದ ಮಂತ್ರ ಪಠಣೆಯನ್ನ ಮಾಡ್ತೀವಿ.
ಓಕೆ.
ಆತ್ಮದ ಒಂದು ಬಂಧನ ಮಾಡಿ ಆತ್ಮ ಅಲ್ಲಿಂದ ಉಚ್ಚಾಟನೆ ಆಗುವಂತ ಮಂತ್ರಗಳನ್ನ ನಾವು ಘೋಷಣೆ ಮಾಡಿದಾಗ ಆ ಒಂದು ಘೋಷಣೆ, ಆ ಸ್ಪೀಡ್ ಯಾವ ತರ ಇರಬೇಕು, ಎಷ್ಟು ಸ್ಪೀಡಾಗಿ ಹೋಗ್ಬೇಕು ಅನ್ನೋದಿರುತ್ತೆ.
ಹ್ಮ್ ಹ್ಮ್
ಒಂದು ಗನ್ನಲ್ಲಿ ಬುಲೆಟ್ ಹಾಕಿ ಹೊಡೆದ್ರೆ ಎಷ್ಟು ಸ್ಪೀಡ್ ಹೋಗುತ್ತೆ, ಅಷ್ಟು ಸ್ಪೀಡಾಗಿ ಆ ಮಂತ್ರದ ಶಕ್ತಿ ಸ್ಪ್ರೆಡ್ ಆಗುತ್ತೆ. ಆ ತರ ಆದಾಗ ಅಲ್ಲಿರ್ತಕ್ಕಂಥ ಆತ್ಮ ಉಚ್ಚಾಟನೆ ಆಗುತ್ತೆ.
ಹ್ಮ್ ಹ್ಮ್
ಆದ ಕೂಡಲೇ ಅವ್ರಿಗೆ ಹೇಳ್ತೀವಿ ಆ ನಂತರ ಎಲ್ಲಿಗೆ ಹೋಗ್ಬೇಕು ಅಂತ. ಅವ್ರು ಅಲ್ಲಿಂದ ಒಂದು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅಲ್ಲಿ ಆ ಒಂದು ರಕ್ಷೆ ಕಂಕಣವನ್ನ ಕಟ್ಟಿ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದ್ಮೇಲೆ ಆ ಅಂಗಡಿಗೆ, ಅವ್ರಿಗೇನು ಬ್ಯೂಟಿ ಪಾರ್ಲರ್ ಇದೆ, ಅಂಗಡಿಗೆ ಯಾವ ತರ ರಕ್ಷಣೆ ಮಾಡಬೇಕು ಎಲ್ಲ ಫೋನಲ್ಲೇ ಹೇಳಿದ್ವಿ.
ಓಕೆ.
ಫೋನಲ್ಲೇ ಹೇಳಿದ್ದು ತರಾನೇ ಅವರು 2-3 ದಿವಸದಲ್ಲೇ ಪ್ರತಿಯೊಂದು ನಮಗೆ ವಿಡಿಯೋ ಮಾಡಿ ಪ್ರತಿಯೊಂದು ನಮ್ಗೆ ಫೋಟೋ ಎಲ್ಲ ಕಳ್ಸಿಕೊಟ್ರು.
ಹ್ಮ್ ಹ್ಮ್
ಕಳ್ಸಿಕೊಟ್ಬಿಟ್ಟು ಅದೆಲ್ಲವೂ ಅವರು ಕ್ರಮವಾಗಿ ಮಾಡಿದ್ಮೇಲೆ ಈಗ ನಿಧಾನಕ್ಕೆ ಹಾಸ್ಪಿಟ್ಲಲ್ಲಿ ಅವರು ಚೇತರಿಕೆ ಕಾಣ್ತಾ ಇದ್ದಾರೆ.
ಸೊ ಆಸ್ಪತ್ರೆಯಲ್ಲಿ ಇದ್ದಾರೆ.
ಆಸ್ಪತ್ರೆಯಲ್ಲಿ ಇದ್ದಾರೆ, ಸರಿ ಹೋಗ್ತಾ ಇದ್ದಾರೆ, ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ. ಈಗ ಡಾಕ್ಟರಿಂದ ಒಳ್ಳೆ ರಿಸಲ್ಟ್ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದು ಹಾಗಾಗಿ ಇದು ಏನು ಅಂತ ಹೇಳಿದ್ರೆ, ಇದಕ್ಕಿಂತ ಮುಂಚೆ ಹಾಸ್ಪಿಟ್ಲಿಗೆ ಹೋಗೋಕ್ಕೂ ಆಗ್ತಾ ಇರಲಿಲ್ಲ, ಏನು ಮಾಡೋಕೆ ಆಗ್ತಾ ಇರಲಿಲ್ಲ, ಮನೆಯಿಂದ ಹೊರಗಡೆ ಬರೋಕ್ಕೂ ಆಗ್ತಾ ಇರಲಿಲ್ಲ. ಹಾಗಾಗಿ ಅವರು ಫೋನಲ್ಲೇ ಪರಿಹಾರ ಕೇಳಿದ್ರು. ಸೊ ಈ ಪರಿಹಾರ ಎಲ್ಲ ಮಾಡಿದ್ಮೇಲೆ, ಫೋನಲ್ಲೇ ನಾವು ಆ ಆತ್ಮನ ಬಂಧನ ಮಾಡಿದ್ಮೇಲೆ ಅವ್ರ ಹಾಸ್ಪಿಟ್ಲಿಗೆ ಹೋಗೋ ಥರ ಆಯಿತು. ಅಲ್ಲಿ ಸ್ವಲ್ಪ ಅವರು ಚೇತರಿಕೆ ಅವರಿಗೆ ಸಿಕ್ತು. ಈಗ ಸಂಪೂರ್ಣವಾಗಿ ಸರಿ ಹೋಗ್ತಾ ಇದ್ದಾರೆ. ಇನ್ನು ಕೆಲವು ದಿನಗಳು ಮಾತ್ರ, ಇನ್ನೊಂದು 25 ದಿನ ಹಿಡಿಯುತ್ತೆ. ಆ 25 ದಿವಸದಲ್ಲಿ ಅವ್ರು ಮತ್ತೆ ಬ್ಯೂಟಿ ಪಾರ್ಲರ್ ತೆಗಿಬಹುದು.
ಸೊ ಮೇಜರ್ ಆಗಿ ಅವ್ರಿಗೆ ಹೆಲ್ತಲ್ಲಿ ಏನು ತೊಂದರೆ ಆಗಿತ್ತು?
ಹೆಲ್ತ್ ಅಲ್ಲಿ ನರ ಬಂಧನ, ನರ ಕಟ್ ಇದಾಗುವಂಥದ್ದು, ಟ್ವಿಸ್ಟ್ ಆಗುವಂಥದ್ದು. ಈ ನಾವು ಏನೇ ಒಂದು vamachara ಮಾಡಿದಾಗ ಆ ವಾಮಾಚಾರದ ಶಕ್ತಿ ಇಟ್ಕೊಳ್ಳೋದೇ ಕಾಲತ್ರ.
ಹ್ಮ್ ಹ್ಮ್
ಕಾಲಿನ ನರ, ಈ ಕುತ್ತಿಗೆ ನರ ಅಥವಾ ಬೆನ್ನು ಮೂಳೆ ನರ, ಇದೆಲ್ಲವೂ ನರ ಟ್ವಿಸ್ಟ್ ಆಗೋ ತರ ಮಾಡಿದಾಗ ಮನುಷ್ಯನ ಕೆಲಸ ಮುಗೀತಲ್ಲಿಗೆ. ಅವನು ಎದ್ದು ಓಡಾಡಕ್ಕಾಗಲ್ಲ, ಅವನು ಕೂತ್ಕೊಳ್ಳೋಕ್ಕಾಗಲ್ಲ, ಮಲ್ಗಕ್ಕಾಗಲ್ಲ, ನರಳಾಡ್ಬಿಡ್ತಾನ ಆ ಥರ. ಅಷ್ಟು ಒಂದು ಕೆಟ್ಟದಾದಂಥ ವಾಮಾಚಾರದ ಕೆಲವೊಂದು ಪ್ರಯೋಗಗಳಿದೆ. ನಮ್ದೇನು ಅಂತ ಹೇಳಿದ್ರೆ ಮಾಡೋದಲ್ಲ, ತೆಗೆಯೋದು. ನಮ್ದು ಎಲ್ಲವೂ ತೆಗೆಯೋದೆ, ಈ ಕ್ಲಿಯರ್ ಮಾಡೋದೇ ನಮ್ ಕೆಲಸ.
ಸೊ ಇದನ್ನ ನೀವು ಅಲ್ಲಿಗೆ
daivachara ನಮ್ದು, vamachara ಅಲ್ಲ. ದೈವಾಚಾರದಲ್ಲಿ ಇದೆಲ್ಲ
ನೀವು ಬೆಳಗಾವಿ ಆ ಸ್ಪಾಟ್ಗೆ ಹೋಗಿಲ್ಲ, ಬಟ್ ಇಲ್ಲಿಂದನೇ ಅದನ್ನ ಸರಿ ಮಾಡಿದ್ದೀರಾ.
ಸರಿ ಮಾಡಿರುವಂತದ್ದು, ಇಲ್ಲಿಂದಲೇ ಮಾಡಿರುವಂತದ್ದು. ಇದೇ ತರ ಬೆಂಗಳೂರಲ್ಲಿ ಒಂದು ಸಮಸ್ಯೆ ಆಗಿದ್ದು ಅಂತ ನಾವು ನಿಮ್ಗೆ ಹೇಳಿದ್ವಿ. ಒಂದು ಹೆಣ್ಮಗು ತುಂಬಾ ಕಡು ಬಡವರವರು. ಅವ್ರು ಏನಂತ ಹೇಳಿದ್ರೆ, ಪ್ರತಿದಿನ ಆ ಹೆಣ್ಣು ಮಗು ಗಾರ್ಮೆಂಟ್ಸ್ಗೆ ತುಂಬಾ ದೂರ, ಒಂದು 20 ಕಿಲೋಮೀಟರ್ ಇದೆ, ಬಸ್ಸಲ್ಲಿ ಹೋಗಿ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡಿ ಸಂಜೆ ಬರೋದು. ಆ ಹೆಣ್ಮಗು ನೋಡೋಕ್ ತುಂಬಾ ಚೆನ್ನಾಗಿದ್ರು. ಅಲ್ಲಿ ಪ್ರತಿದಿನ ಓಡಾಡೋದನ್ನ ನೋಡಿ ಒಂದು ಗುಂಪಿದೆ ಹುಡುಗರದು, ಒಂದು 4-5 ಜನ ಈ ಪೋಲಿ ಹುಡುಗರು, ಪರೋಡಿಗಳು. ಅವರು ಈ ಹುಡುಗಿನ ಚೇಡ್ಸೋದು ಎಲ್ಲ ತುಂಬಾ ಮಾಡಿದ್ದಾರೆ, ರೇಗ್ಸೋದು, ಚುಡಾಯಿಸೋದು, ಇದೆಲ್ಲ ಮಾಡ್ತಾ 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 ಅವ್ರದ್ದು ಅತಿರೇಕ ಆಗಿದೆ, ತುಂಬಾ ಜಾಸ್ತಿ ಮಾಡಿದ್ದಾರೆ.
ಚುಡಾಯಿಸೋದು,
ಈ ಹುಡುಗಿ ಹತ್ರ ಬಂದು ಆ ಹುಡುಗಿಯ ತುಂಬಾ ತೊಂದರೆ ಕೊಡೋದು, ಹಿಂಸೆ ಮಾಡೋದೆಲ್ಲ ಮಾಡಿದ್ದಾರೆ. ಈ ತರ ಇನ್ನ ತಡಿಯಕ್ಕಾಗ್ದೇನೆ ಅವಳು ಏನ್ ಮಾಡಿದಾರೆ, ಮನೇಲಿ ಹೇಳಿದ್ದಾರೆ. ಮನೆಯಲ್ಲಿ ಪಾಪ ಫಸ್ಟೇ ಬಡವರು, ತೀರಾ ಏನಂದ್ರೆ ಏನು ಇಲ್ಲ. ಅವ್ರು ಏನು ಮಾಡದೇ ಇರುವಂತ ಅಸಹಾಯಕ ಸ್ಥಿತಿಯಲ್ಲಿ ಇರ್ಬೇಕಾದ್ರೆ ಈ ಹುಡುಗಿ ನಂತರ ಗಾರ್ಮೆಂಟ್ಸ್ಗೆ ಹೋದಾಗ ಅಳ್ತಾ ಅಲ್ಲಿ ಆ ಹೆಣ್ಮಕ್ಳಿಗೆಲ್ಲ ಹೇಳಿದ್ದಾರೆ. ಅದರಲ್ಲಿ ಒಂದು ಹೆಣ್ಮಗು ಏನ್ ಮಾಡಿದ್ದಾರೆ ಅಂದ್ರೆ, ಈ ತರ ನನಗೆ ಗೊತ್ತು, ಒಂದ್ ಕಡೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ. ಕರ್ಕೊಂಡು ಹೋಗಿ ಒಳ್ಳೆ ಕಡೆ ಕರ್ಕೊಂಡು ಹೋಗಿಲ್ಲ, ಕೆಲವೊಂದು ಈ ತರದ್ದೇ ಒಂದು ಕ್ರೂರ ಮಾಂತ್ರಿಕ, ಕೆಟ್ಟ ಕೆಲಸ ಇರ್ತಕ್ಕಂಥ ಮಾಂತ್ರಿಕ ಅವನ ಹತ್ರ ಹೋದಾಗ ಅವನು ಏನ್ ಮಾಡಿದಾನೆ ಅಂದ್ರೆ, ಈ ಹುಡುಗಿಗೂ ಸೇರಿ ಆ ಹುಡುಗರಿಗೆ ಎಲ್ಲರಿಗೂ ಸೇರಿ ಒಂದು ಸಮಸ್ಯೆ ಆಗೋ ತರ ಮಾಡಿಟ್ಬಿಟ್ಟಿದ್ದಾನೆ, ಪ್ರಯೋಗ ಮಾಡಿಟ್ಟಿರುವಂತದ್ದು. ಈ ಹುಡುಗಿಗೆ, ಆ 4-5 ಜನ ಹುಡುಗರಿಗೆ ಎಲ್ಲರಿಗೂ ಅಟ್ ಎ ಟೈಮ್ ಸಮಸ್ಯೆ ಆಗಿದೆ. ಯಾವ ತರ ಅಂದ್ರೆ ಆರೋಗ್ಯ ಸಂಪೂರ್ಣ ಕ್ಷೀಣ, ಬರೀ ರಕ್ತ ಒಂದು ಅವರ ಇರ್ತಕ್ಕಂಥ ಮೈಯಲ್ಲಿರ್ತಕ್ಕಂಥ ರಕ್ತ ಎಲ್ಲ ಉಗ್ತಾ ಇರುತ್ತೆ, ಅಲ್ಲಲ್ಲೇ ಬ್ಲೇಡಲ್ಲಿ ಗೀರಿರೋ ತರ, ರಾತ್ರಿ ಎದ್ದು ಕಿರ್ಚೋ ತರ, ಈ ತರ ಎಲ್ಲ ಸಮಸ್ಯೆ. ಆ ಕಡೆ ಹುಡುಗರು ಹಂಗೆ ಆಡ್ತಾ ಇದ್ದಾರೆ, ಈ ಕಡೆ ಈ ಹುಡುಗಿನೂ ಅದೇ ತರ ಆಡ್ತಾ ಇದ್ದಾಳೆ. ಇದೇ ತರ ಆಗಿ ನಂತರ ಮತ್ತೆ ಆ ಗಾರ್ಮೆಂಟ್ಸ್ ಅಲ್ಲೇ ಒಬ್ರು ನನ್ಗೆ ಫೋನ್ ಮಾಡಿದ್ರು. ಈ ತರ ಈ ಹುಡುಗಿ ಬಂದು ಹೇಳ್ದಾಗ ನನ್ನ ಸ್ನೇಹಿತೆ ಒಬ್ಳು ಕರ್ಕೊಂಡು ಹೋಗಿದ್ಲು, ಅಲ್ಲಾದ್ಮೇಲೆ ಈ ತರ ಎಲ್ಲ ಸಮಸ್ಯೆ ಆಗ್ತಾ ಇದೆ ಅಂತ. ಅದಾದ್ಮೇಲೆ ಏನಾಗಿದೆ ಅಂತ ಎಲ್ಲ ನಾವು ನೋಡಿದಾಗ ಈ ಎಲ್ಲರೂ ಆ ಒಂದು ಪ್ರಯೋಗಕ್ಕೆ ಒಳಗಾಗಿದ್ದಾರೆ. ಆ ಪ್ರಯೋಗಕ್ಕೆ ಒಳಗಾದಾಗ ಅದು ಯಾವ ಪ್ರಯೋಗ ಅಂತ ನಾವು ನೋಡಿದ್ವಿ. ನೋಡಿದಾಗ ಈ ಬಾನಾಮತಿಯಲ್ಲಿ ತುಂಬಾ ಕೆಟ್ಟದಾದಂತ ಒಂದು ಪ್ರಯೋಗ ಇದೆ. ಅಂತ ಪ್ರಯೋಗಕ್ಕೆ ಬಳಸ್ಕೊಂಡಿದ್ದಾರೆ, ಕಾಕಾ ಪ್ರಯೋಗ ಅಂತ. ಅಂತ ಪ್ರಯೋಗಕ್ಕೆ ಬಳಸ್ಕೊಂಡಾಗ ಅಲ್ಲಿ ಎಲ್ಲರಿಗೂ ಸಮಸ್ಯೆ ಆಗಿದೆ ಅಂತ ಗೊತ್ತಾದಾಗ ನಂತರ ನಾವು ಅದನ್ನ ಕ್ಲಿಯರ್ ಮಾಡೋದು ಯಾವ ತರ ಅಂತ ನೋಡಿದ್ವಿ. ನಮ್ಗೆ ಈ ತರ ಎಲ್ಲ ಕೇಸಸ್ ಬಂದಾಗ ನಾವೇನ್ ಮಾಡ್ತೀವಿ, ಈ ಕಡೆ ನೋಡ್ತೀವಿ ಅವರು ಬಡವರು, ಈ ಕಡೆ ಈ ಹುಡುಗರು ಬಿಡಿ ಇವ್ರದ್ದೇನು ಇಲ್ಲ, ಅವರು ಯಾವ ಸಂಪರ್ಕಕ್ಕೂ ಇಲ್ಲ. ಆಗ ನಾವೇನ್ ಮಾಡ್ತೀವಿ ಅಂದ್ರೆ ನಮ್ಮಲ್ಲಿ ಯಾವ್ದಾದ್ರು ಉಳಿಕೆ ಆಗಿರ್ತಕ್ಕಂಥ ಮೂಲಿಕೆಗಳಿರುತ್ತೆ, ಅಂದ್ರೆ ಉಳ್ದಿರೋ ಅಂತ ಅಲ್ಪ ಸ್ವಲ್ಪ ಉಳ್ದಿರೋ ಅಂತ ಮೂಲಿಕೆಗಳು ನಾವು ನೋಡ್ತೀವಿ.
ಮಾಡಿರೋದ್ರಲ್ಲಿ ಉಳ್ದಿರೋದು,
ಉಳ್ದಿರೋ ಅಂತ ಮೂಲಿಕೆ ಅದನ್ನೆಲ್ಲ ನಾವು ಸೇರಿಸ್ಕೊಳ್ತೀವಿ ಸರ್. ನಾವು ಸೇರಿಸ್ಕೊಂಡು ಇನ್ನೊಂದಷ್ಟು ನನ್ನ ಕೈಯಿಂದ ಹಾಕಿ ಒಂದಷ್ಟು ಪ್ರಯೋಗಕ್ಕೆ ಬೇಕಾಗಿರುವಂತ ಸಾಮಗ್ರಿಗಳನ್ನೆಲ್ಲ ತಂದು ನಾನು ಅಲ್ಲಿ ಆ ಹುಡುಗಿ ಫೋಟೋ, ಭಾವಚಿತ್ರ, ಆ ಹುಡುಗಿಗೆ ಸಂಬಂಧಪಟ್ಟಿರೋ ಕೆಲವೊಂದು ವಸ್ತುಗಳನ್ನ ತರಿಸ್ಕೊಂಡು ಈ ಫ್ರೆಂಡ್ ಯಾರಿದ್ದಾರೆ ಸ್ನೇಹಿತರು ಅವ್ರನ್ನ ಮುಂದೆ ಕೂರಿಸ್ಕೊಂಡು ಈ ಪ್ರಯೋಗ ಮಾಡ್ತೀವಿ.
ಓಕೆ.
ಈ ಪ್ರಯೋಗ ಮಾಡಿದ ಮೂರನೇ ದಿನಕ್ಕೆ ಆ ಹುಡುಗಿ ಸರಿ ಹೋಗ್ತಾಳೆ.
ಸೊ ಆ ಹುಡುಗಿ ಡೈರೆಕ್ಟ್ ನಿಮ್ಗೆ ಬಂದಿಲ್ಲ, ನಿಮ್ಮ ಹತ್ರಕ್ಕೆ ಬಂದಿಲ್ಲ, ಬಟ್ ಆ ಹುಡುಗಿ ಸ್ನೇಹಿತೆ ನಿಮ್ಮ ಹತ್ರ
ಬಂದಿರೋದು ನಮ್ಮ ಹತ್ರ. ಅದು ಏನ್ ಪ್ರಯೋಗ, ಕಾಕಾ ಪ್ರಯೋಗ ಅಂತ ಹೇಳಿದ್ರೆ, ಪ್ರೇತ ತೀರ್ಕೊಂಡಿರುವಂತ ಪ್ರೇತ ಯಾವ ತರ ಅಂತ ಹೇಳಿದ್ರೆ, ಈ ತುಂಬಾ ಕೆಟ್ಟ ರೋಗದಲ್ಲಿ ಸತ್ತೋಗಿರ್ತಾರೆ, ತೀರ್ಕೊಂಡಿರ್ತಾರೆ. ಈ ಏಡ್ಸ್ ಇಂದನೋ ಅಥವಾ ಯಾವುದೋ ಒಂದು ಮಾರಕ ವ್ಯಾಧಿ, ಆ ವ್ಯಾಧಿಯಿಂದ ಅವ್ರು ತೀರ್ಕೊಂಡಿರ್ತಾರೆ. ಅಂತ ಒಂದು ತೀರ್ಕೊಂಡಿರ್ತಕ್ಕಂಥ ಆತ್ಮವನ್ನ ಇಟ್ಕೊಂಡು ಈ ತರ ಪ್ರಯೋಗ ಮಾಡೋದು, ಇದಕ್ಕೆ ಕಾಕಾ ಪ್ರಯೋಗ ಅಂತ ಸಾಮಾನ್ಯವಾಗಿ ಕರೀತಾರೆ. ಸೊ ಆ ತರ ಪ್ರಯೋಗದಲ್ಲಿ ಇವರೆಲ್ಲರೂ ನರಳ್ತಾ ಇರೋದು. ಈಗ ನಮಗೆ ಗೊತ್ತಿರುವಂತ ನಮ್ಮ ದೃಷ್ಟಿಯಲ್ಲಿರ್ತಕ್ಕಂಥ ಆ ಹುಡುಗರು ಸರಿ ಹೋಗಿದ್ದಾರೆ, ಈ ಹುಡುಗಿನೂ ಸರಿ ಹೋಗಿದ್ದಾರೆ. ಈಗೇನಾಗುತ್ತೆ ಮುಂದೆ ಅಂತ ಹೇಳಿದ್ರೆ, ಆ ಹುಡುಗರು ಯಾವುದೇ ಕಾರಣಕ್ಕೂ ಹುಡುಗಿ ಹತ್ರ ಇವ್ರು ಸೇರ್ಸೋದು ಎಲ್ಲ ಏನು ಮಾಡಲ್ಲ. ಈ ಹುಡುಗಿಯ ಜೀವನನೂ ಸರಿ ಹೋಯ್ತು, ಆ ಹುಡುಗರು ಆ ಕಡೆ ಸರಿ ಹೋದ್ರು. ಸೊ ಈ ತರ ನಾವು ಈ ಪ್ರಯೋಗ ಎಲ್ಲ ನಾವು ನೋಡಿದ್ಮೇಲೆ ಹೇಳೋ ಅಂತ ನಮ್ಮ ವೀಕ್ಷಕರಿಗೆ, ನಮ್ಮ ಭಕ್ತಾದಿಗಳಿಗೆ ಹೇಳೋ ಅಂತ ಒಂದು ವಿಶೇಷ ಒಂದು ಸೂಚನೆ ಏನು ಅಂದ್ರೆ, ಆಡಂಬರದಲ್ಲಿ ಕೂತಿರೋ ಅಂತ ಒಂದು ಮಾಂತ್ರಿಕರನ್ನ ನೋಡ್ಬೇಡಿ, ವಿದ್ಯಾವಂತರು ಯಾರು ಅನ್ನೋದನ್ನ ನೋಡಿ. ಸರಿಯಾದಂತ ವಿದ್ಯಾವಂತರ ಹತ್ರ ಹೋಗಿ ನೀವು ಅವ್ರು ತೋರಿಸ್ಕೊಂಡಾಗ, ನಿಮ್ಮ ಸಮಸ್ಯೆಗಳು ಇದು ಮಾಡಿದಾಗ ಅದು ಸರಿಯಾದಂತ ಮಾರ್ಗದರ್ಶನ ಕೊಡ್ತಾರೆ. ಇಲ್ಲ ನೀವು ಸುಮ್ಮನೆ ಏನೋ ಒಂದು ಮಾತಾಡ್ತಾ ಇದ್ದಾರೆ, ಒಂದು ಚೆನ್ನಾಗಿ ಮಾತಾಡ್ಬಿಟ್ರೆ ಅವ್ರು ದೊಡ್ಡ ಇವರು ಮೇಧಾವಿಗಳು ಅಂತ ನೀವು ಅವ್ರ ಹತ್ರ ಹೋದಾಗ ನಿಮ್ಮಲ್ಲಿರ್ತಕ್ಕಂಥ ಹಣ, ನಿಮ್ಮಲ್ಲಿರ್ತಕ್ಕಂಥ ಜೀವನ ಎಲ್ಲವೂ ಅವ್ರು ಕಿತ್ಕೊಂಡು ನಿಮ್ಮನ್ನ ಇನ್ನಷ್ಟು ತೊಂದರೆ ಮಾಡಿ ಕಳಿಸ್ತಾರೆ. ಹಾಗಾಗಿ ನಾವು ಹೇಳೋದು ಸರಿಯಾದಂತ ಒಂದು ಗುರುಗಳನ್ನ ನೀವು ಸಂಪರ್ಕ ಮಾಡಬೇಕು ಈ ತರ ಸಮಸ್ಯೆಗಳೆಲ್ಲ ಆದಾಗ.
ಸೊ ಇವೆರಡು ಒಂದು ವಿಚಿತ್ರ ಕೇಸ್ಗಳು ನಿಮಗೆ ಸಿಕ್ಕಿರೋದು, ಸಾಮಾನ್ಯವಾಗಿರೋದು ಬಿಟ್ಟು ಹೊಸದಾಗಿದೆ.
ವಿಚಿತ್ರ ಕೇಸ್ಗಳಿರೋದು. ಈ ಒಂದು ಎರಡು ನಾವು ಕೇದಾರ್ನಾಥಿಂದ ಬಂದ ಮೇಲೆ ಇದೆರಡನ್ನ ಹ್ಯಾಂಡಲ್ ಮಾಡಿದ್ವಿ. ಇದೆರಡೂ ಸಕ್ಸಸ್ಫುಲ್ ಆಯ್ತು. ಇದು ಯಾವ ತರ ಸಕ್ಸಸ್ಫುಲ್ ಆಗುತ್ತೆ, ಇದು ಹೆಂಗ್ ನಡೆಯುತ್ತೆ ಅಂತ ಹೇಳಿದ್ರೆ, ಇದಕ್ಕೆ ಆದಂತ ನಮ್ದು ಕೆಲವೊಂದು ನಿಯಮ ನಿಷ್ಠೆಗಳಿದೆ. ಈ ನಿಯಮ ನಿಷ್ಠೆಯ ಪ್ರಕಾರವಾಗಿ ನಾವು ಹೋಗ್ಬೇಕಾಗತ್ತೆ. ಕೆಲವೊಂದು ಸಲ ನಾವು ನಮ್ಮ ಜಾಗದಲ್ಲಿ ನಾವು ಮಾಡ್ಲಿಕ್ಕಾಗಿಲ್ಲ ಪ್ರಯೋಗ ಅಂದಾಗ ನಾವು ನಮ್ಮದೇ ಆದಂತ ಬೇರೆ ಶಕ್ತಿ ಪೀಠಗಳಿದೆ, ಅಲ್ಲಿ ಕೂತ್ಕೊಳ್ತೀವಿ. ಈ ತಿರುಪತಿ ಹತ್ರ ಒಂದು ಜಾಗ ಇದೆ, ಆ ಒಂದು ಜಾಗದಲ್ಲಿ ಅಥವಾ ನಮ್ಮ ಬೆಂಗಳೂರಲ್ಲೇ ಕೆಲವೊಂದು ಜಾಗಗಳಿದೆ ಈ ಪ್ರಯೋಗ ಮಾಡುವಂತ ಒಂದು ಶಕ್ತಿ ಕೇಂದ್ರಗಳು, ಶಕ್ತಿ ಪೀಠಗಳು ಅಥವಾ ಒಂದು ಕಾಡು ಅಂತ ಹೇಳ್ಬೋದು. ಆ ಕಾಡಿನ ಮಧ್ಯದಲ್ಲಿ ನಾವು ಇದೆಲ್ಲ ಪ್ರಯೋಗ ಮಾಡಬೇಕಾಗತ್ತೆ. ಎಲ್ಲ ಸ್ಥಳದಲ್ಲಿ ಎಲ್ಲವೂ ನಡೆಯಲ್ಲ. ಹಾಗೆ ಇನ್ನೊಂದು ವಿಷಯ ನಾವು ತಿಳಿಸ್ಬೇಕು ಅಂತ ಹೇಳಿದ್ರೆ, ಯಾರಿಗೆ ಎಲ್ಲೇ ಸಮಸ್ಯೆ ಆಗಿದ್ರು ಆ ಜಾಗದಲ್ಲಿ ಮಾಡುವಂಥದ್ದು ಇರುತ್ತೆ. ಈಗ ಏನ್ ಮಾಡ್ತಾರೆ, ಎಲ್ಲರೂ ಕರೆದು ಬಿಡ್ತಾರೆ, ಇಲ್ಲಿಗೆ ಬನ್ನಿ, ನಮ್ ಜಾಗಕ್ಕೆ ಬನ್ನಿ, ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿ ನೀವು ನಿಮ್ ಪಾಡಿಗೆ ಅಂತ ಹೇಳ್ಬಿಡ್ತಾರೆ. ಅದು ತುಂಬಾ ತಪ್ಪು. ಏನಾದ್ರೂ ಆ ಜಾಗದಲ್ಲಿ ಸಮಸ್ಯೆ ಆಗಿದೆ ಅಂದ್ರೆ ಈ ಮಾಂತ್ರಿಕರೇ ಅಲ್ಲಿಗೆ ಹೋಗ್ಬೇಕು, ಈ ತಂತ್ರಿಗಳೇ ಅಲ್ಲಿಗೆ ಹೋಗಿ ಅದನ್ನ ಸಂಪೂರ್ಣವಾಗಿ ಅದೇನ್ ಸಮಸ್ಯೆ ಆಗಿದೆ ಅದಕ್ಕೆ ಪರಿಹಾರ ಮಾಡ್ಕೊಂಡು ಬರಬೇಕು. ಸುಮ್ಮನೆ ಎಲ್ಲ ಒಂದ್ ಕಡೆ ಕೂತ್ಕೊಂಡು ಇಲ್ಲಿಗೆ ಅಲ್ಲಿಗೆ ಕರ್ಸ್ಕೊಂಡು ಇವರು ಕೆಲಸ ಕಮ್ಮಿ ಮಾಡ್ಕೊಂಡ್ರೆ ಅಲ್ಲಿರೋ ಸಮಸ್ಯೆ ಅಲ್ಲೇ ಇರುತ್ತೆ. ಇವ್ರಿಗೇನೋ ಒಂದು ಕಾಟಾಚಾರಕ್ಕೆ ಪೂಜೆ ಆಗಿ ಕಳಿಸ್ತಾರೆ, ಅದು ತಪ್ಪು. ಈ ಎರಡು ಕೇಸ್ಗಳಿದೆಯಲ್ಲ, ಎರಡು ಕೇಸು
ಈ ಹೋಮಗಳು ಮಾಡೋದು ಇಂಥವುಗಳಲ್ಲಿ ಆ ಥರ ಆ ಜಾಗದಲ್ಲೇ ಮಾಡೋದ್ರಿಂದ ಸೊ ರಿಸಲ್ಟ್ ಚೆನ್ನಾಗಿರುತ್ತೆ,
ತುಂಬಾ ಚೆನ್ನಾಗಿರುತ್ತೆ. ಈ ಹಿಂದೆನೂ ನಾವು ಹೇಳಿರುವಂತ ಹೋಮಗಳು ಆ ಜಾಗದಲ್ಲೇ ಮಾಡಬೇಕು. ಏನೇ ಸಮಸ್ಯೆ ಆದ್ರೂ ಅಲ್ಲಲ್ಲೇ ಪರಿಹಾರ ಮಾಡಿದ್ರೆ ಆ ಜಾಗ ಅವ್ರಿಗೆ ಎರಡೂನು ಕ್ಲಿಯರ್ ಆಗುತ್ತೆ, ಸಮಸ್ಯೆಗಳು ನೆಮ್ಮದಿಯಾಗಿರ್ತಾರೆ ಅಂತ.
ಸೂಪರ್, ಒಳ್ಳೆ ವಿಚಾರ. ಸೊ ವೀಕ್ಷಕರೇ, ಹೇಗಂದರೆ ಒಂದು ವಿಚಿತ್ರವಾದ ಕೇಸ್ಗಳು ಏನಾದರೂ ಹೊಸದಾಗಿ ನಿಮಗೆ ಸಿಕ್ಕಿದ್ವಾ, ಹೊಸ ಅನುಭವಗಳು ಏನಾದ್ರು ಇದ್ದರೆ ತಿಳಿಸಿ ಅನ್ನೋದನ್ನು nagaraj bhat ರು ರೀಸೆಂಟಾಗಿ ಅಟೆಂಡ್ ಮಾಡಿರೋ ಇವೆರಡು ಕೇಸುಗಳ ಬಗ್ಗೆ ಮಾತಾಡವ್ರೆ. ಎರಡೂ ವಿಚಿತ್ರವಾಗೇ ಇದ್ದಾವೆ, ರೆಗ್ಯುಲರ್ ಇಲ್ಲದೆ ಇರೋ ಕೇಸುಗಳು, ಒಂಥರ ಡಿಫ್ರೆಂಟಾಗಿ ಬೇರೆ ಬೇರೆ ಥರದ್ದೇ ಅಟ್ಯಾಕ್ ಆಗಿರೋಂಥ ಸಮಸ್ಯೆಗಳನ್ನ ಸರಿ ಮಾಡಿಕೊಟ್ಟವ್ರೆ. ಸೊ ಕ್ಲಿಯರ್ ಆಗೈತೆ ಕೇಸು. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.